ಹಾಯ್, ನಮಸ್ತೆ ಸ್ನೇಹಿತರೆ, welcome back to my channel. ನಾನು ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು ಬಿಸಿಬೇಳೆಬಾತ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿ ತೊಗೊಳ್ತಾ ಇದ್ದೀನಿ. ಬಿಸಿಬೇಳೆಬಾತ್ ಪೌಡರ್ ಮಾಡಬೇಕಲ್ವಾ, ಸೊ ಅದಕ್ಕೆ 2 ಸ್ಪೂನ್ ಧನಿಯಾ ತೊಗೊಳ್ತಾ ಇದ್ದೀನಿ. ಅದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಕೆಂಪಗಾಗಬೇಕು. ಇಲ್ಲ ಅಂದರೆ ಅದು ಎಲ್ಲ ಹಸಿ ಸ್ಮೆಲ್ ಹಾಗೆ ಇರುತ್ತೆ, ಹಸಿ ಹಸಿ ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಇವಾಗ ನಾನು 3 ಲವಂಗ ತೊಗೊತಾ ಇದ್ದೀನಿ, 1 ಇಂಚ್ ಚಕ್ಕೆ ತೊಗೊತಾ ಇದ್ದೀನಿ. ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಒಂದು 10 ನಿಮಿಷ ಹುರ್ಕೊಬೇಕು. ಅದಾದಮೇಲೆ ಮತ್ತೆ ಅದಕ್ಕೆ 2 ಲವಂಗ ತೊಗೊತಾ ಇದ್ದೀನಿ. 2 ಲವಂಗನೂ ಹುರ್ಕೊಬೇಕು. ಅದ್ರ ಜೊತೆನೇ ಹುರ್ಕೋಬೋದಾಗಿತ್ತು, ನಾನು ಸಪ್ರೇಟಾಗಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ತೊಂದರೆ ಇಲ್ಲ, ನೀವು ಚಕ್ಕೆ ಲವಂಗದ ಜೊತೆನೇ ಏಲಕ್ಕಿನೂ ಸಹ ಹುರ್ಕೋಬೋದು. ಇವಾಗ ನಾನು ಬಿಳಿ ಉದ್ದಿನ ಕಾಳು ತೊಗೊತಾ ಇದ್ದೀನಿ 1 ಸ್ಪೂನು. ಅದನ್ನು ಅಷ್ಟೇ ಕೆಂಪಗೆ ಹುರ್ಕೊಬೇಕು, ಇಲ್ಲಾಂದರೆ ಅದು ಹಸಿ ಸ್ಮೆಲ್ ಬರುತ್ತೆ. ಇವು ಕರಿ ಉದ್ದಿನ ಕಾಳು ಬರುತ್ತೆ, ನೀವು ಬೇಕಾದರೆ ಕರಿ ಉದ್ದಿನ ಕಾಳನ್ನು ಯೂಸ್ ಮಾಡ್ಕೊಬೋದು. ಇವಾಗ ನಾನಿಲ್ಲಿ 1 ಸ್ಪೂನ್ ಕಡಲೆಬೇಳೆ ತೊಗೊತಾ ಇದ್ದೀನಿ. ಇದನ್ನು ಕೆಂಪಗೆ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಉದ್ದಿನ ಕಾಳು ಕಡಲೆಬೇಳೆ ಎರಡು ತೊಗೊತಾ ಇದ್ದೀನಿ ಅಂದರೆ ಸ್ವಲ್ಪ ಗಟ್ಟಿ ಬರುತ್ತೆ, ಗಟ್ಟಿ ಬರೋದಕ್ಕೋಸ್ಕರ ನಾನು ಅದನ್ನು ತೊಗೊತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಅರ್ಧ ಸ್ಪೂನ್ ಮೆಂತ್ಯ ತೊಗೊತಾ ಇದ್ದೀನಿ. ಅರ್ಧ ಸ್ಪೂನ್ ಮೆಂತ್ಯ ತೊಗೊಂಡು ಅದನ್ನು ಕೆಂಪಗಾಗೋಗಿ ಹುರ್ಕೊಂಡು ತೊಗೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಇವಾಗ 8 ಗುಂಟೂರು ಮೆಣಸಿನ್ಕಾಯಿ ಸಿಗುತ್ತಲ್ಲ, ಗುಂಟೂರು ಮೆಣಸಿನ್ಕಾಯಿ ತೊಗೊತಿದ್ದೀನಿ. ಅದ್ರ ಜೊತೆಗೆ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊತಾ ಇದ್ದೀನಿ. ನಮ್ಮನೇಲಿ ಸ್ವಲ್ಪ ಖಾರ ಕಮ್ಮಿ ತಿಂತೀವಿ, ಅದಕ್ಕೋಸ್ಕರ ನಾನು ಕಮ್ಮಿ ಖಾರ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಗುಂಟೂರು ಮೆಣಸಿನ್ಕಾಯಿ ಜೊತೆಗೆ ಸಣ್ಣ ಮೆಣಸಿನ್ಕಾಯಿ ಬರುತ್ತೆ, ಸಣ್ಣ ಮೆಣಸಿನ್ಕಾಯಿನೂ ತೊಗೊಳ್ಬೋದು. ಇಲ್ಲಿ ನಾನು ಒಂದು 2 ಸ್ಪೂನ್ ಆಗೋಷ್ಟು ಕೊಬ್ಬರಿ ತೊಗೊತಾ ಇದ್ದೀನಿ, ಒಣ ಕೊಬ್ಬರಿ. ಒಣ ಕೊಬ್ಬರಿನ ಅದನ್ನು ಸ್ವಲ್ಪ ಕೆಂಪಗೆ ಮಾಡಿ ಹುರ್ಕೊಂಡಿದ್ದೀನಿ ಸ್ವಲ್ಪ. ಅದಾದಮೇಲೆ ಅರ್ಧ ಸ್ಪೂನ್ ಜೀರಿಗೆ ತೊಗೊತಾ ಇದ್ದೀನಿ. ಜೀರಿಗೆ ಆಪ್ಷನಲ್, ನೀವು ಬೇಕು ಅಂದರೆ ತೊಗೋಬೋದು, ಇಲ್ಲ ಅಂದರೆ ಬೇಡ. ನಾನು ಸ್ವಲ್ಪ ಗಮ್ ಅನ್ನುತ್ತೆ ಅಂತ ಅಂದ್ಬಿಟ್ಟು ತೊಗೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಕುಕ್ಕರ್ ತೊಗೊತಾ ಇದ್ದೀನಿ, 5 ಲೀಟ್ರ್ ಕುಕ್ಕರ್ ತೊಗೊತಾ ಇದ್ದೀನಿ. 4 ಜನಕ್ಕೆ ಆಗೋಗೆ ನಾನು ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಮೈಸೂರು ಬೇಳೆ ಮತ್ತು ತೊಗರಿ ಬೇಳೆ ಎರಡೂ ಸೇರಿ 1 ಕಪ್ ತೊಗೊತಾ ಇದ್ದೀನಿ ಚಿಕ್ಕ ಕಪ್ಪಲ್ಲಿ. ಅದ್ರ ಜೊತೆಗೆ 1 ಕಪ್ ಬೀನ್ಸು, 1 ಕ್ಯಾರೆಟ್ ತೊಗೊಂಡಿದ್ದೀನಿ ನಾನಿಲ್ಲಿ. ಅದ್ರ ಜೊತೆಗೆ 1 ಆಲೂಗೆಡ್ಡೆ, ಅದು ಅರ್ಧ ಕಪ್ ಬಂದಿದೆ, 1 ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇಲ್ಲಿ ಇದು ಅವರೆಕಾಳು ಸೀಸನ್ ಅಲ್ವಾ, ಸೊ ಅವರೆಕಾಳು ತೊಗೊಂಡಿದ್ದೀನಿ. ಸ್ವಲ್ಪ ಬಿಳಿ ಬಟಾಣಿ ತೊಗೊಂಡಿದ್ದೀನಿ. ಬಿಳಿ ಬಟಾಣಿ ಏನಕ್ಕೆ ಅಂತಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಅದಕ್ಕೆ 2 ಚೊಂಬು ನೀರು ಹಾಕ್ಕೊತಾ ಇದ್ದೀನಿ ನಾನು. ಅದಕ್ಕೆ 1.5 ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿರುತ್ತಲ್ಲ, ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಮಿಕ್ಸ್ ಮಾಡಿಕೊಂಡು ಇಲ್ಲಿ ನಾನು 1.5 ಪಾವು ಅಕ್ಕಿ ತೊಗೊತಾ ಇದ್ದೀನಿ. 1 ಕಪ್ ಬೇಳೆಗೆ 1.5 ಪಾವು ಅಕ್ಕಿ ತೊಗೊತಾ ಇದ್ದೀನಿ. ತೊಳೆದು ಅದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದರ ಜೊತೆಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೈ ಆಡಿಸ್ಕೊಳ್ಳಿ. ಕೈ ಆಡಿಸ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು 3 ವಿಷಲ್ ಬರೋಷ್ಟು ಕೂಗಿಸ್ಕೊಬೇಕು. ಇದು 3 ವಿಷಲ್ ಬರೋಷ್ಟರೊಳಗಡೆ ನಾವು ಬಿಸಿಬೇಳೆಬಾತ್ ಪೌಡರ್ಗೆ ಹುರಿದಿಟ್ಟಿದ್ವಲ್ಲ, ಅದನ್ನು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಬಂದ್ಬಿಡೋಣವಾ.
ಇಲ್ಲಿ ನಾನು ಬರೀ ಬೇಳೆ, ತರಕಾರಿ, ಅಕ್ಕಿ ಮಾತ್ರ ಹಾಕಿ ಕೂಗಿಸ್ಕೊತಾ ಇದ್ದೀನಿ. ಒಗ್ಗರಣೆ ಸಪ್ರೇಟಾಗಿ ಮಾಡ್ಕೊತೀನಿ ನಾನು. ಇವಾಗ ಹುಣ್ಸೆಹಣ್ಣು ಸ್ವಲ್ಪ ನೆನೆ ಹಾಕ್ಕೊಬೇಕಿತ್ತು, ಹುಣ್ಸೆಹಣ್ಣು ನೆನೆ ಹಾಕ್ಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣ್ಸೆಹಣ್ಣನ್ನ ನೆನೆ ಹಾಕ್ಕೊಬೇಕು. ಇವಾಗ ಒಗ್ಗರಣೆಗೆ ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ತೊಗೊಳ್ತಾ ಇದ್ದೀನಿ. ಅರ್ಧ ಸ್ಪೂನ್ ಸಾಸಿವೆ ತೊಗೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕರಿಬೇವು, ಅರ್ಧ ಬೆಳ್ಳುಳ್ಳಿ ಎಸ್ಲನ್ನ ಜಜ್ಕೊಂಡಿರೋದು ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿದು, ಸಿಪ್ಪೆ ತೆಗಿಬಾರ್ದು. ಬ್ಯಾಡಗೆ ಮೆಣಸಿನ್ಕಾಯಿ ಖಾರ ಇರೋದಿಲ್ಲ, ಒಗ್ಗರಣೆಗಷ್ಟೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಡಲೆಕಾಯಿ ಬೀಜ ಹಾಕ್ಕೊತೀನಿ. ಮಧ್ಯದಲ್ಲಿ ಬಾಯಿ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ ಅದು. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಕಾಲು ಸ್ಪೂನ್ ಸಕ್ಕರೆ ತೊಗೊಳ್ತಾ ಇದ್ದೀನಿ. ಅದು ಈರುಳ್ಳಿನೂ ಸ್ವಲ್ಪ ಬೇಗ ಬೇಯುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಕಪ್ಪು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ದಪ್ಪ ಮೆಣಸಿನ್ಕಾಯಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಬೇಗ ಬೇಯಲಿ ಅಂತ ಅಂದ್ಬಿಟ್ಟು. ಒಂದು ಟೊಮೊಟೊ ಹಣ್ಣು ತೊಗೊತಾ ಇದ್ದೀನಿ, ಅದನ್ನು ಚೆನ್ನಾಗಿ ಹುರ್ಕೊಬೇಕು. ಹುರಿದಿದ್ದಾಗಿದೆ. ಇವಾಗ ಇಲ್ಲಿ ವಿಷಲ್ಲು ಬಿಟ್ಟಿದೆ. ಬಿಸಿಬೇಳೆಭಾತನ್ನ ಕೈ ಆಡಿಸ್ಕೊಳ್ಳೋಣ. ಅದಕ್ಕೆ ಇವಾಗ ನಾವು ಮಸಾಲೆ ಪೌಡರ್ ಹುರ್ಕೊಂಡಿದ್ವಲ್ಲ, ರುಬ್ಕೊಂಬಂದಿದ್ವಲ್ಲ, ಅದನ್ನು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೀವು ಖಾರ ಸ್ವಲ್ಪ ಜಾಸ್ತಿ ತಿನ್ನೋರಾದರೆ ಒಂದು 3-4 ಸ್ಪೂನ್ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಖಾರ ಸ್ವಲ್ಪ ಕಮ್ಮಿನೇ ತಿನ್ನೋದು. ಇವಾಗ ಇಲ್ಲಿ ಹುಣ್ಸೆಹಣ್ಣು ನೆನೆ ಹಾಕಿದ್ವಲ್ಲ, ಹುಣ್ಸೆಹಣ್ಣು ನೀರು ಹಾಕ್ಕೊಬೇಕು. ಏನೂ ತೊಂದರೆ ಇಲ್ಲ. ಇವಾಗ ಎಲ್ಲ ಅನ್ನ ಎಲ್ಲ ಆದಮೇಲೆ ನಾವು ಹುಣ್ಸೆಹಣ್ಣು ರಸ ಬಿಟ್ಕೊಬೋದು, ಏನೂ ಆಗೋದಿಲ್ಲ, ಟೇಸ್ಟು ಚೆನ್ನಾಗಿರುತ್ತೆ. ಚೆನ್ನಾಗಿ ಕೈ ಆಡಿಸ್ಕೊಂಬಿಡೋಣ, ಅದನ್ನು ಚೆನ್ನಾಗಿ ತಿರುಗ್ಕೊಂಬಂದ್ಬಿಡೋಣ. ಅದಕ್ಕೆ ಬೆಲ್ಲದ ಪುಡಿ ಅರ್ಧ ಸ್ಪೂನ್ ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಮತ್ತು ಸ್ವಲ್ಪ ಸಿಹಿ ಖಾರ ಮೂರು ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಹುರಿದಿರೋದು ಕ್ಯಾಪ್ಸಿಕಮ್ ಅದೆಲ್ಲ ಹಾಕೊಂಬಿಡೋಣ. ಅದನ್ನು ಚೆನ್ನಾಗಿ ತಿರುಗಬೇಕು. ಚೆನ್ನಾಗಿ ಕಲಿಸ್ಕೊಂಡ್ರೆ ಎಲ್ಲನೂ ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಕೊತ್ತಂಬರಿ ಸೊಪ್ಪು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಮಧ್ಯದಲ್ಲಿ ಕಾಯಿ ತುರಿ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ.